ಶ್ರೀರಸ್ತು ಶುಭಮಸ್ತು ಸೀರಿಯಲ್ ಕುತಂತ್ರಿ ಶಾರ್ವರಿಗೆ ಬುದ್ಧಿ ಕಲಿಸುತ್ತಿರುವ ಮಹೇಶ ಆಕೆಯ ಮುಂದಿನ ನಡೆಯೇನು? ಮಹೇಶ ಮನೆಯವರ ಬಳಿಯಲ್ಲಿ ನಿಜ ವಿಚಾರವನ್ನು ಹೇಳಿಬಿಡುತ್ತಾನೆ ಎನ್ನುವ ಭಯದಲ್ಲಿ ಶಾರ್ವರಿ ಕಾಲ ಕಳೆಯುತ್ತಿದ್ದಾಳೆ. ಮಾಧವನ ಕುಟುಂಬವನ್ನು ಹೇಗಾದರೂ ಮಾಡಿ ಮುಗಿಸಿ ಬಿಡಬೇಕು ಎನ್ನುವ ಆಲೋಚನೆಯಲ್ಲಿ ಆಕೆ ಇರುತ್ತಾಳೆ. ತನ್ನ ಗಂಡ ಎಲ್ಲರ ಮುಂದೆ ಬಾಯಿ ಬಿಟ್ಟರೆ ನನ್ನ ಗತಿ ಏನು ಎನ್ನುವ ಆತಂಕ. ಮಹೇಶ ಬಹಳ ಚೆನ್ನಾಗಿ ಆಟ ಆಡಲು ಶುರು ಮಾಡಿರುತ್ತಾನೆ. ಮಹೇಶನನ್ನು ಹೇಗಾದರೂ ಮಾಡಿ ಬಗ್ಗು ಬಡಿಯಬೇಕು ಎಂದು ಆಲೋಚನೆ ಮಾಡುತ್ತಿದ್ದ ಶಾರ್ವರಿಗೆ ಬಿಗ್ ಶಾಕ್ ಮೇಲೆ ನೀಡಿದ್ದಾನೆ ಮಹೇಶ. ಇತ್ತೀಚಿನ ದಿನಗಳಲ್ಲಿ ಅಭಿ ಹಾಗೂ ಅವಿಯ ಜಗಳ ಮಾತ್ರ ತಾರಕಕ್ಕೆ ಏರಿದೆ. ಹೇಗಾದರೂ ಮಾಡಿ ಅಭಿಗೆ ಎಲ್ಲ ಅರ್ಥ ಆಗುವ ಹಾಗೆ ಮಾಡಬೇಕು ಎಂದು ಅವಿನಾಶ್ ಹೇಳುತ್ತಾನೆ. ಅಭಿ ತುಳಸಿ ಅಮ್ಮ ಮಾಡಿದ ಸಹಾಯವನ್ನು ಮರೆಯುತ್ತಿದ್ದಾನೆ. ಹಾಗೆ ಅದೆಷ್ಟು ಬಾರಿ ತುಳಸಿ ಅಮ್ಮ ಒಳ್ಳೆಯ ಕಾರಣಕ್ಕೆ ಹೇಳಿದ್ದರೂ ಆಕೆಯನ್ನು ಕೆಟ್ಟವನ ಹಾಗೆ ಬಿಂಬಿಸುತ್ತಿದ್ದಾನೆ. ತುಳಸಿ ಮಾತು ಕೇಳಲು ಕೂಡ ತಯಾರಿಲ್ಲ ಎಂದ ಅವಿ ಪೂರ್ಣಿಮಾ ಬಳಿ ತನ್ನ ನೋವನ್ನು ಹೇಳಿಕೊಳ್ಳುತ್ತಿದ್ದಾನೆ. ಅವಿಗೆ ತನ್ನ ತಮ್ಮ ಎಂದರೆ ಜೀವ. ಆದರೆ ತಮ್ಮ ಇತ್ತೀಚಿನ ದಿನಗಳಲ್ಲಿ ಬದಲಾಗುತ್ತಿರುವುದನ್ನು ನೋಡಿ ಬಹಳ ಆತಂಕ ಪಟ್ಟುಕೊಳ್ಳುತ್ತಾನೆ. ಹಾಗೆಯೇ ಆತನಿಗೆ ಬಹಳ ನೋವು ಪಡುತ್ತಿದ್ದಾನೆ. ಆದರೂ ಆತನಿಗೆ ತಾನು ಕೈ ಮಾಡಿಬಿಟ್ಟೆನಲ್ಲ ಎನ್ನುವ ಬೇಸರ ಇರುತ್ತದೆ. ಎಲ್ಲರ ಮುಂದೆ ತನ್ನ ತಮ್ಮನ ಮೇಲೆ ಕೈ ಮಾಡಲು ಮುಂದಾಗಿದ್ದು ತಪ್ಪು. ಅದೇ ಅವನು ಮಾಡಿದ್ದು ಸರಿಯಲ್ಲ. ಆದರೂ ನಾನು ಮಾಡಿದ ತಪ್ಪಿಗೆ ಕ್ಷಮೆಯಾಚಿಸುತ್ತೇನೆ ಎಂದು ಬಹಳ ಬೇಸರದಿಂದ ಕೇಳುತ್ತಾನೆ. ದೀಪಿಕಾ ಹೊಸ ಪ್ಲಾನ್. ಅಭಿ ಮನಸ್ಸನ್ನು ಅವಿ ವಿರುದ್ಧ ಎತ್ತು ಕಟ್ಟುವ ಪ್ರಯತ್ನವನ್ನು ದೀಪಿಕಾ ಹಾಗೂ ಶಾರ್ವರಿ ಮಾಡುತ್ತಿದ್ದಾರೆ. ಆದರೆ ಅಭಿ ಮಾತ್ರ ನನ್ನ ಬಳಿ ಬಂದು ಸಾರಿ ಕೇಳಿಯೇ ಕೇಳುತ್ತಾನೆ ಎನ್ನುವ ಭರವಸೆಯಲ್ಲಿ ಇರುತ್ತಾನೆ. ಅಭಿಗೆ ತನ್ನ ಅಣ್ಣ ಯಾವತ್ತೂ ಸರಿ ಇಲ್ಲ, ಅಣ್ಣ ಅತ್ತಿಗೆ ಹೇಳಿದ ಹಾಗೆ ಕೇಳುತ್ತಾನೆ ಎನ್ನುವ ರೀತಿ ಅಭಿಯ ಬಳಿ ಕಿವಿ ಚುಚ್ಚಿಸುತ್ತಾಳೆ. ಅಣ್ಣನನ್ನು ಬಿಟ್ಟುಕೊಡದ ತಮ್ಮ ಅಭಿ ಮಾತ್ರ ನನ್ನ ಅಣ್ಣ ಏನು ಎನ್ನುವುದು ನನಗೆ ಚೆನ್ನಾಗಿ ತಿಳಿದಿದೆ, ನನಗೆ ಯಾರೂ ಬುದ್ಧಿ ಹೇಳುವುದು ಬೇಡ, ನನಗೆ ಹೇಗಿರಬೇಕು ಎನ್ನುವುದು ತಿಳಿದಿದೆ ಎಂದು ಹೇಳುತ್ತಾರೆ. ಇನ್ನು ದೀಪಿಕಾ ಬಳಿ ಅಭಿ ಅಭಿಯನ್ನು ಹೇಗಾದರೂ ಮಾಡಿ ದೂರ ಮಾಡಲೇಬೇಕು ಎಂದು ಮಾಡಿ ಮಾತನಾಡಿಕೊಳ್ಳುತ್ತಿರುತ್ತಾರೆ. ಅಭಿಯ ಬಳಿ ಕ್ಷಮೆ ಕೇಳಬೇಕು ಎಂದು ಹೊರಟು ನಿಂತಾಗ ಅಲ್ಲಿಗೆ ಶಾರ್ವರಿ ಬಂದು ತಡೆಯುತ್ತಾಳೆ. ಮಹೇಶನಿಗೆ ಶಾರ್ವರಿ ಪಿತೂರಿ ಅರಿತಾಗ ತೊಡಗಿದೆ. ಆತ ಮಾತ್ರ ಶಾರ್ವರಿಯ ಜೊತೆ ಬಹಳ ಕಠೋರವಾಗಿ ನಡೆದುಕೊಳ್ಳುತ್ತಾನೆ. ಯಾವತ್ತು ಬೆಳ್ಳಂಬೆಳಗ್ಗೆ ಶಾರ್ವರಿ ಬಹಳ ಶಾರ್ಪ್ ಆಗಿ ರೆಡಿಯಾಗಿರುತ್ತಾಳೆ. ಆದರೆ ಅಲ್ಲಿ ನಡೆದಿದ್ದೇ ಬೇರೆ. ಮಹೇಶ ಕೊಂಚ ಜೋರಾಗಿಯೇ ಕೇಳುತ್ತಾನೆ, ಯಾಕೆ ಶಾರ್ವರಿ ನೀನು ಯಾವ ಕೆಲಸ ಮಾಡುತ್ತಿಲ್ಲ ಎಂದು ಪ್ರಶ್ನೆ ಮಾಡುತ್ತಾನೆ. ಹಾಗೆ ಇಂದಿನಿಂದ ಇಂತಹ ಅಲಂಕಾರ ಬಿಟ್ಟು ನೀನು ಆ ಬಂಗಾರದ ಒಡವೆಗಳನ್ನು ತೆಗೆದಿಟ್ಟು ಮನೆಯ ಕೆಲಸ ಮಾಡಬೇಕು ಎನ್ನುತ್ತಾನೆ. ಮಹೇಶನ ಮಾತಿಗೆ ಬೆಲೆ ಕೊಟ್ಟ ಶಾರ್ವರಿ ಶಾರ್ವರಿಗೆ ಏನು ಹೇಳಬೇಕು ಅಂತ ತಿಳಿದ ಹಾಗೆ ಆಗುತ್ತದೆ. ಹಾಗೆಯೇ ಶಾರ್ವರಿ ಗಂಡ ಹೇಳಿದ ಹಾಗೆ ಕೆಲಸಿಸುತ್ತಾನೆ. ಮನೆಯಲ್ಲಿ ಕ್ಲೀನ್ ಹಾಗೂ ಒರೆಸುತ್ತಾಳೆ. ಅಭಿ ಕಾಲು ಕೆಳಗೆ ಕೊಂಚ ತಾಗಿಬಿಡುತ್ತದೆ. ಆಗ ಬೈಯಲು ಬಾಯಿ ತೆಗೆದಾಗ ಚಿಕ್ಕಮ್ಮ ನೀವು ಎಂತಹ ಬಹಳ ಶಾಕಿಂಗ್ನಿಂದ ಕೇಳುತ್ತಾನೆ. ಅಭಿ ಮಾತು ಕೇಳಿ ಮನೆ ಮಂದಿ ಹೊರ ಬರುತ್ತಾರೆ. ನನಗೆ ಮನೆ ಕೆಲಸ ಮಾಡಬೇಕು ಅನಿಸಿತು, ಅದಕ್ಕೆ ಮಾಡಿದೆ ಎಂದು ಶಾರ್ವರಿ ಹೇಳಿದ್ದಾರೆ. ಮನೆ ಮಂದಿ ಕೊಂಚ ಆಶ್ಚರ್ಯದಿಂದ ನೋಡುತ್ತಾರೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವೇನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.